ನಮಸ್ಕಾರ ವೀಕ್ಷಕರೇ, ಈ ಒಂದು ಫ್ರೀ ಬಸ್ ನಲ್ಲಿ ಸಾಕಷ್ಟು ಚೇಂಜಸ್ ಗಳನ್ನ, ಬದಲಾವಣೆಗಳನ್ನ ಇದೀಗ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಸೊ ನೋಡಬಹುದು ನೀವು, ಈಗಾಗಲೇ ಹದಿನೈದು ಪರ್ಸೆಂಟ್ ಅಷ್ಟು ಟಿಕೆಟ್ ಗಳನ್ನು ಕೂಡ ಬೆಲೆ ಹೆಚ್ಚಳ ಮಾಡಿದ್ದಾರೆ ಪುರುಷರಿಗೆ. ಅದೇ ರೀತಿಯಾಗಿ ಮಹಿಳೆಯರಿಗೂ ಕೂಡ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಮಹಿಳೆಗೆ ಫ್ರೀ ಇದೆ ಅಲ್ವಾ? ಸೊ ಫ್ರೀಯನ್ನ ಪಡ್ಕೊಳ್ಳಿಕ್ಕೆ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ ಅನ್ನ ಅಂದ್ರೆ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಸೊ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮ್ಗೆ ಫ್ರೀ, ಇಲ್ಲಪ್ಪ ಅಂದ್ರೆ ನೀವು ಕೂಡ ಒಂದು ಹದಿನೈದು ಪರ್ಸೆಂಟ್ ಟ್ಯಾಗ್ ಒಂದು ಏನು ಬೆಲೆ ಹೆಚ್ಚಳ ಆಗಿದೆ ಅಲ್ವಾ? ಸೊ ಅದನ್ನು ಕೂಡ ಕಟ್ಟಬೇಕಾಗತ್ತೆ. ನೀವು ಟೋಟಲಿ ನೀವು ಕೂಡ ಟಿಕೆಟ್ ಅನ್ನ ತೆಗೆದುಕೊಂಡು ನೀವು ಸಂಚಾರ ಮಾಡ್ಬೇಕಾಗತ್ತೆ. ನೀವು ಕರ್ನಾಟಕದಲ್ಲೇ ಇರಿ, ಇಲ್ಲೇ ಇರಿ. ಸೊ ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಫ್ರೀಯಾಗಿ ಸಿಗುವಂತದ್ದು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಸೊ ಈ ಒಂದು ಯೋಜನೆ ತರುವುದಲ್ಲದೆ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಕೂಡ ಈಗ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಮಾಡಿರುವಂತೆ ಗೃಹಲಕ್ಷ್ಮಿಯಲ್ಲಿ ಕೂಡ ಸಾಕಷ್ಟು ರೂಲ್ಸ್ ಗಳನ್ನ ತಂದಿತ್ತು. ನೆಕ್ಸ್ಟ್ ಅನ್ನಭಾಗ್ಯದಲ್ಲಿ ಕೂಡ ಹಣ ಸಿಗ್ಬೇಕಂದ್ರೆ ಎಷ್ಟೊಂದು ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡಿ ಕೊನೆಯದಾಗಿ ನಿಮ್ಮ ಎಲಿಜಿಬಲ್ ಇದ್ದವರಿಗೆ ಮಾತ್ರ ಹಣವನ್ನ ಹಾಕ್ತಾ ಇದ್ದಾರೆ. ಸೊ ಅದು ಒಂದು ಮಟ್ಟಿಗೆ ಒಂದು ಒಳ್ಳೆಯದೇ, ಮತ್ತೇನಿಲ್ಲ. ಯಾಕಂದ್ರೆ ಎಲಿಜಿಬಲ್ ಇದ್ದವ್ರು ಇಲ್ಲದವರಿಗೆ ಹಣ ಹೋಗ್ತಾ ಇದೆ ಅಂದ್ರೆ ಸೊ ಅವರನ್ನ ಸರಿಸೋದು, ಅವರನ್ನ ರದ್ದು ಮಾಡೋದು ಇದು ಒಂದು ಒಳ್ಳೆಯ ವಿಷಯನೇ, ಮತ್ತೇನಿಲ್ಲ. ಈಗ ಸದ್ಯಕ್ಕೆ ಹಣ ಅಂತೂ ನಿಮಗೆ ಗೃಹಲಕ್ಷ್ಮಿದಂತೂ ಬರತ್ತೆ ಸದ್ಯದಲ್ಲಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ಸದ್ಯಕ್ಕೆ ನಿಮಗೆ ರಾಜ್ಯ ಸರ್ಕಾರ ನಿಮಗೆ ಬೆಲೆ ಏರಿಕೆನೂ ಕೂಡ ಮಾಡಿದೆ. ಮತ್ತೆ ಈ ಕಡೆ ನಿಮಗೆ ಪಿಂಕ್ ಕಾರ್ಡ್ ಮಾಡಿಸ್ಬೇಕಂತ ಹೇಳಿದ್ದಾರೆ. ಈ ಒಂದು ಫ್ರೀ ಬಸ್ ಗಳಿಗೆ ಶಕ್ತಿ ಕಾರ್ಡ್, ಈ ಒಂದು ಶಕ್ತಿ ಯೋಜನೆಗೆ ಒಂದು ಕಾರ್ಡ್ ಮಾಡಿಸ್ಬೇಕಂತ ಜೂನ್ ಜುಲೈನಲ್ಲಿನೇ ಡಿ ಕೆ ಶಿವಕುಮಾರ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಆದ್ರೆ ಅಲ್ಲಿ ಜಾರಿ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಅದ್ರ ಬಗ್ಗೆ ಡೀಟೇಲ್ ಮಾತ್ರ ತಿಳಿಸಿದ್ರು. ಸೊ ಒಂದು ಪಿಂಕ್ ಕಾರ್ಡ್ ಅನ್ನ ನಾವು ತರ್ತೇವೆ, ಈ ಒಂದು ಫ್ರೀ ಬಸ್ ಮಹಿಳೆಯರಿಗೆ ಅದನ್ನ ತೋರಿಸ್ಬಿಟ್ಟಿದ್ರೆ ಸಾಕು, ನಾವು ಫ್ರೀಯಾಗಿ ಆ ನಡೆಯುತ್ತೆ. ಈಗ ಬೇರೆ ಬೇರೆ ರಾಜ್ಯದ ಮಹಿಳೆಯರು ಕೂಡ ಈಗ ನಮ್ಮ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಅನ್ನ ಸರಿಯಾಗಿ ಚೆಕ್ ಮಾಡ್ಲಿಕ್ಕೆ ಕಂಡಕ್ಟರ್ ಗಳಿಗೆ ಟೈಮ್ ಸಿಗ್ತಾ ಇಲ್ಲ. ಮತ್ತೆ ಇಲ್ಲಿ ಐದೈದು ಕಿಲೋಮೀಟರ್ ಇದ್ರು ಸಹಿತ ಫ್ರೀ ಆಗಿ ಓಡಾಡ್ತಾರ ಅಂದ ಬಳಿಕ ಈಗ ಆಧಾರ್ ಕಾರ್ಡ್ ನೋಡ್ಲಿಕ್ಕೆ ಟೈಮ್ ಕೂಡ ಸಿಗೋದಿಲ್ಲ. ಅಂತದ್ರಲ್ಲಿ ಬೇರೆ ಬೇರೆ ರಾಜ್ಯದ ಮಹಿಳೆಯರು ಕೂಡ ಬಂದಿರ್ತಾರೆ. ಸೊ ಹೀಗಾಗಿ ಎಲ್ಲರಿಗೂ ಕೂಡ ಫ್ರೀ ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಮಾತ್ರ ನಾವು ಫ್ರೀ ಆಗಿ ಕೊಡೋದು. ಸೊ ಹೀಗಾಗಿ ಪಿಂಕ್ ಕಾರ್ಡ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಆದ್ರೆ ಪಿಂಕ್ ಕಾರ್ಡ್ ಎಲ್ಲಿ ಹೋಗಿ ಮಾಡಿಸ್ಬೇಕು, ಅದಕ್ಕೆ ಹಣ ಎಷ್ಟು ಖರ್ಚಾಗತ್ತೆ, ಏನೇನ್ ಪ್ರೊಸೆಸಿಂಗ್ ಇದೆ, ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ, ಎಲ್ಲನೂ ಕೂಡ ನಮಗೆ ಒಂದು ಅಪ್ಡೇಟ್ ಅನ್ನ ನಿಮ್ಗೆ ಮುಂದೆ ನೋಡ್ತಾ ಹೋಗೋಣ. ನಿಮಗೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ಈ ರೀತಿ ಮಾಡ್ಲಿಕ್ಕೆ ಕಾರಣ, ಆ ಒಂದು ಪಿಂಕ್ ಕಾರ್ಡ್ ಅನ್ನ ಕೊಡ್ಲಿಕ್ಕೆ ಕಾರಣ ಗೊತ್ತಾಯ್ತು ನಿಮಗೆ. ಈ ಒಂದು ಬೇರೆ ರಾಜ್ಯದ ಮಹಿಳೆಯರು ನಮ್ಮ ರಾಜ್ಯದಲ್ಲಿ ಅಡ್ಡಾಡ್ತಾ ಇರುವಂತದ್ದು. ಸೊ ಅವರ ಒಂದು ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಅವರು ಕೂಡ ಆಧಾರ್ ಕಾರ್ಡ್ ತೆಗೆದುಕೊಂಡು ಆ ತೋರಿಸ್ಕೊಂಡು ತಿರುಗಾಡ್ತಾ ಇದ್ದಾರೆ. ಸೊ ಅದನ್ನ ಸರಿಯಾಗಿ ಚೆಕ್ ಮಾಡ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಒಬ್ಬೊಬ್ರು ಆಧಾರ್ ಕಾರ್ಡ್ ಚೆಕ್ ಮಾಡ್ತಾ ಇಲ್ಲ, ಹಾಗೆ ಫ್ರೀ ಆಗಿ ಕರ್ಕೊಂಡು ಹೋಗುವಂತಹ ಸಂದರ್ಭ ಕೂಡ ಬರುತ್ತೆ. ಯಾಕಂದ್ರೆ ಬಸ್ಗಳಲ್ಲಿ ರಶ್ ಆಗಿರತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗತ್ತೆ. ಸೊ ಇದಕ್ಕೆ ನಿಮಗೆ ಪಿಂಕ್ ಕಾರ್ಡ್ ಅನ್ನ ಮಾಡಿಸ್ಲಿಕ್ಕೆ ಅನೌನ್ಸ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ವೀಕ್ಷಕರೇ, ಈ ಒಂದು ಪಿಂಕ್ ಕಾರ್ಡ್ ಅನ್ನ ತೋರಿಸಿದ್ರೆ ಸಾಕು, ನಾವು ನಾವು ಕರ್ನಾಟಕ ರಾಜ್ಯದ ಮಹಿಳೆಯರು ಅಂತ ಹೇಳ್ಬಿಟ್ಟು ಆ ಈ ಒಂದು ಕಂಡಕ್ಟರ್ ಗಳಿಗೆ ಗೊತ್ತಾಗ್ಬಿಡತ್ತೆ, ಹೌದಲ್ವಾ? ಈಗ ಪಿಂಕ್ ಕಾರ್ಡ್ ಅನ್ನ ನಮ್ಮ ರಾಜ್ಯದ ಮಹಿಳೆಯರಿಗೆ ಅಷ್ಟೇ ಕೊಡಲಿಕ್ಕೆ ಸಾಧ್ಯ. ಆಧಾರ್ ಕಾರ್ಡ್ ಅನ್ನ ನೋಡ್ಕೊಳ್ತಾರೆ ಅಪ್ಲಿಕೇಶನ್ ಹಾಕುವಾಗ, ನಿಮ್ಮ ಸರಿಯಾದ ಡಾಕ್ಯುಮೆಂಟ್ಸ್ಗಳು, ನೀವು ಕರ್ನಾಟಕದವರಲ್ಲ ಅಥವಾ ಇಲ್ವಾ ಇದೀರಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಂಡು ನಿಮಗೆ ಪಿಂಕ್ ಕಾರ್ಡ್ ಅನ್ನ ಕೊಡ್ತಾರೆ. ಸೊ ಹೀಗಾಗಿ ನೀವು ಪಿಂಕ್ ಕಾರ್ಡ್ ಅನ್ನ ಚೆಕ್ ಮಾಡ್ಕೊಳ್ತಾರೆ. ಒಂದೇ ಒಂದು ಪಿಂಕ್ ಕಾರ್ಡ್ ಅನ್ನ ತೋರಿಸಿದ್ರೆ ಸಾಕು, ನೀವು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ನೀವು ಅಡ್ಡಾಡ್ಬೋದು, ಸಂಚಾರ ಮಾಡಬಹುದು. ಸೊ ಅದಕ್ಕೋಸ್ಕರ ಈ ಒಂದು ಜಾರಿ ಮಾಡಿದ್ದಾರೆ, ಈ ಒಂದು ಕೆಲಸವನ್ನ ಮಾಡಿಸಲಾಗ್ತಾ ಇದೆ. ಸೊ ಅದೇ ರೀತಿಯಾಗಿ ನಿಮಗೆ ಹದಿನೈದು ಪರ್ಸೆಂಟ್ ಏನು ನಿಮಗೆ ಒಂದು ಹೆಚ್ಚಳ ಮಾಡ್ತಾ ಇರುವಂತದ್ದು ಟಿಕೆಟ್ ದರವನ್ನ ಪುರುಷರಿಗೆ. ಹಾಗಾದ್ರೆ ಇಲ್ಲಿ ಬೇಡಿಕೆಗಳನ್ನ ಇಟ್ಟಿರುವಂತಹ ಕಾರಣಕ್ಕಾಗಿ ಹೆಚ್ಚಳ ಮಾಡ್ತಾ ಇದಾರೆ ಅನ್ನುವಂತಹ ಡೌಟ್ಸ್ಗಳು ನಿಮಗೆ ಕ್ರಿಯೇಟ್ ಆಗಿರತ್ತೆ. ಆ ನಮಗೆ ತಿಳಿದ ಪ್ರಕಾರ ಹೇಳ್ಬೇಕಂದ್ರೆ, ಈಗ ಈ ಒಂದು ಏನ್ ಸಾರಿಗೆ ಇಲಾಖೆಯಲ್ಲಿ ಈ ಒಂದು ಟಿಕೆಟ್ ದರವನ್ನ ಹೆಚ್ಚಳ ಮಾಡ್ಬೇಕಂತ ಹೇಳ್ಬಿಟ್ಟು ಎರಡು ತಿಂಗಳ ಹಿಂದೆನೆ ಒಂದು ಮಾಹಿತಿ ಬಂದಿತ್ತು. ಆದ್ರೆ ಹೆಚ್ಚಳ ಮಾಡ್ಲಿಕ್ಕಾಗಿದ್ದಿಲ್ಲ. ರಾಮಲಿಂಗಾರೆಡ್ಡಿ ಸರ್ ಅವರು ಕೂಡ ಹೇಳಿದ್ರು ಹೆಚ್ಚಳ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಈಗ ದಿಢೀ ದಿಢೀರನೆ ಮಧ್ಯರಾತ್ರಿಯಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಕೈ ತೆಗೆದುಕೊಂಡಿರುವಂತದ್ದು. ಹದಿನೈದು ಪರ್ಸೆಂಟ್, ನೂರಕ್ಕೆ ಹದಿನೈದು ರೂಪಾಯಿ, ಎರಡು ನೂರಕ್ಕೆ ಮೂವತ್ತು ರೂಪಾಯಿ, ನಾಲ್ಕು ನೂರಕ್ಕೆ ಅರವತ್ತು ರೂಪಾಯಿದಂತೆ ಹೆಚ್ಚಳವನ್ನ ಟಿಕೆಟ್ ದರವನ್ನ ಮಾಡಿರುವಂತದ್ದು ಪ್ರತಿಯೊಬ್ಬ ವ್ಯಕ್ತಿಗೆ. ಸೊ ಹಾಗಾದ್ರೆ ಏನೇನ್ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಈ ಒಂದು ಕಾರಣಕ್ಕಾಗಿನೇ ನಮಗೆ ಹೆಚ್ಚಳ ಮಾಡಿದ್ದಾರೆ, ಎಷ್ಟೊಂದು ಹಣವನ್ನ ಸರ್ಕಾರ ಇಲ್ಲಿ ಸಾರಿಗೆ ಇಲಾಖೆಗೆ ಕೊಡ್ಬೇಕಾಗಿದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ಒಂದು ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ಪಾಯಿಂಟ್ ಹದಿನೈದು ಲಕ್ಷ ಆ ಈ ಒಂದು ಸಾರಿಗೆ ನೌಕರರ ವೇತನವನ್ನ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಹೆಚ್ಚಳ ಮಾಡ್ಬೇಕಂತ ಹೇಳಿದ್ದಾರೆ. ಆ ವೇತನ ಕೂಡ ಹೆಚ್ಚಳ ಮಾಡ್ಬೇಕಂದ್ರೆ ಇವರಿಗೆ ಹಣ ಕೂಡ ಹೋಗ್ಬೇಕಾಗತ್ತೆ. ಸಾರಿಗೆ ಇಲಾಖೆದಲ್ಲಿ ಫ್ರೀ ಆಗಿ ಕೊಟ್ರೆ ಇವರಿಗೆ ಇನ್ಕಮ್ ಎಲ್ಲಿಂದ ಹೋಗುತ್ತೆ ಗೌರ್ಮೆಂಟ್ಗೆ ಮತ್ತೆ? ಸೊ ಅದಕ್ಕೋಸ್ಕರ ಹೆಚ್ಚಳ ಮಾಡ್ತಾ ಇರುವಂತಹ ಒಂದು ಕಾರಣ ಅಂತಾನು ಕೂಡ ನಮ್ಗೆ ಗೊತ್ತಾಗತ್ತೆ. ಇಲ್ಲಿ ನಮ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ಲೇ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾಲ್ಕು ಬಾಕಿ ಪಿ ಎಫ್ ಹಣ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ, ಎರಡು ಸಾವಿರದ ಏಳುನೂರ ತೊಂಬತ್ತೆರಡು ಕೋಟಿ ಹಣವನ್ನ ಕೊಡ್ಬೇಕಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಶಕ್ತಿ ಯೋಜನೆಯಲ್ಲಿ ಬಾಕಿ ಇರುವಂತಹ ಒಂದು ಸಾವಿರ ಕೋಟಿ ಹಣವನ್ನ ನಮಗೆ ಕೊಡ್ಬೇಕಾಗಿ ಒಂದು ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಗ್ರಾಚ್ಯುಟಿ ಬಾಕಿ ಹಣವನ್ನ ಮೂರು ನೂರ ತೊಂಬತ್ತೊಂಬತ್ತು ಕೋಟಿ ಹಣವನ್ನ ಕೊಡ್ಬೇಕಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಮೂವತ್ತೆಂಟು ತಿಂಗಳಿನಿಂದ ಸರಿಯಾದ ಹಣವನ್ನ ಹಾಕಿಲ್ಲ. ಸೊ ಅದು ಕೂಡ ನಮಗೆ ಕ್ಲಿಯರ್ ಆಗ್ಬೇಕು ವೇತನ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾವು ಎಲ್ಲನೂ ಕೂಡ ಪರಿಶೀಲಿಸಿದ್ರೆ ಹತ್ತತ್ರ ಐದು ಸಾವಿರ ಕೋಟಿವರೆಗೂ ಕೂಡ ಹಣ ಸರ್ಕಾರ ಸಾರಿಗೆ ಇಲಾಖೆಗೆ ಕೊಡ್ಬೇಕಾಗತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ನಮಗೆ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಕೂಡ ಇತ್ತು. ಹೆಚ್ಚಳ ಮಧ್ಯರಾತ್ರಿಯಲ್ಲಿನೇ ಕೂಡ ಹೆಚ್ಚಳ ಮಾಡಿಬಿಟ್ಟಿದ್ರು ಒಟ್ಟಾರೆಯಾಗಿ. ಸೊ ಈಗಾಗಲೇ ಮಾಡಿ ಒಂದ್ ಎರಡ್ ಮೂರ್ ದಿನನೇ ಆಯ್ತು.
ನಿಮಗೆ ಸಂಪೂರ್ಣ ಡೀಟೇಲ್ಸ್ ಆಗಿ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಇಷ್ಟು ಬದಲಾವಣೆಗಳಾಗ್ತಾ ಇದೆ. ಮುಖ್ಯವಾಗಿ ಪಿಂಕ್ ಕಾರ್ಡ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು ನಾನು. ಈ ಒಂದು ಬಸ್ ಶಕ್ತಿ ಯೋಜನೆ ಕಾರ್ಡ್ ಅಂತಾನೆ ಕರಿಬಹುದು ಅದಕ್ಕೆ. ಈ ಒಂದು ಕಾರ್ಡ್ ಅನ್ನ ನೀವು ಪಡ್ಕೊಳ್ಬಹುದಂದ್ರೆ ಎಲ್ಲಿ ಹೋಗಿ ಪಡ್ಕೊಳ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಬೇಕಪ್ಪ ಅನ್ನೋದಾದ್ರೆ ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಿಮ್ಗೆ ಇಲ್ಲೇ ಹೋಗಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಆದ್ರೆ ಸದ್ಯದಲ್ಲಿನೇ ನಾವು ಬಿಡುಗಡೆ ಮಾಡಲಿದ್ದೇವೆ. ಆದ್ರೆ ನೀವು ಬೇಗ ಬೇಗ ಮಾಡಿಸ್ಕೊಳ್ಬೇಕಾಗತ್ತೆ. ಎಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಅಂತಂದ್ರೆ ಗ್ರಾಮವನ್ನು, ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಮಾಡಿಸ್ಕೊಳ್ಬೇಕಾಗತ್ತೆ, ಸಿ ಎಸ್ ಸಿ ಸೆಂಟರ್ಗಳಲ್ಲಿ. ಆದ್ರೆ ನಿಮಗೆ ಎರಡರಿಂದ ಮೂರು ತಿಂಗಳು ಟೈಮ್ ಕೊಡ್ತಾರೆ ಅವರು. ಎರಡರಿಂದ ಮೂರು ತಿಂಗಳು ಟೈಮ್ ಕೊಡ್ತಾರೆ, ಅಷ್ಟರೊಳಗೆ ಮಾಡಿಸ್ಕೊಳ್ಬೇಕಾಗತ್ತೆ. ಇದನ್ನ ಇದೇ ಫೆಬ್ರವರಿ ಮತ್ತೆ ಮಾರ್ಚ್ ನಲ್ಲಿ ಬಿಡುಗಡೆ ಮಾಡಲಾಗ್ತದೆ. ಸೊ ಎರಡರಿಂದ ಎರಡೂವರೆ ಮೂರು ತಿಂಗಳಲ್ಲಿ ನೀವು ಇದನ್ನ ಮಾಡಿಸ್ಕೊಂಡು ಸೊ ಫ್ರೀ ಆಗಿ ಸಂಚಾರವನ್ನ ಮಾಡಿಸ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಬಹಳ ಏನ್ ಹತ್ತೋದಿಲ್ಲ, ನಿಮ್ಮ ಆಧಾರ್ ಕಾರ್ಡ್ ಹತ್ತತ್ತೆ ಬಹಳ ಆದ್ರೆ. ಸೊ ಇದಕ್ಕೆ B P L ration card ಬೇಕಂತ ಏನಿಲ್ಲ. ಯಾಕಂದ್ರೆ ಇದು ಪ್ರತಿಯೊಬ್ಬ ಮಹಿಳೆಯರಿಗೆ ಸೇರುವಂತದ್ದು. ಅಲ್ಲಿ ಶ್ರೀಮಂತರಿರ್ಲಿ ಅಥವಾ ಬಡವರಿರ್ಲಿ, ಟೋಟಲಿ ಮಹಿಳೆಯರಿದ್ರೆ ಫ್ರೀ ಆಗಿ ಸಂಚಾರ ಮಾಡ್ಬೋದು. ಆದ್ರೆ ನಿಮ್ಮ ಹತ್ರ ಈ ಒಂದು ಕಾರ್ಡ್ ಇದ್ದೇ ಇರ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಸೊ ಕಂಡಕ್ಟರ್ಗೂ ಗಳಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ, ಬಸ್ ನಲ್ಲಿ ರಶ್ ಆಗ್ತಾ ಇದೆ. ಸೊ ಹೀಗಾಗಿ ಸರಿಯಾಗಿ ಚೆಕ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ಗೆ ಸೊಲ್ಯೂಷನ್ ಇದೊಂದು ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ಪ್ರತಿಯೊಬ್ಬ ಮಹಿಳೆಯರಿಗೆ ಅಪ್ಡೇಟ್ ಕೊಡ್ತಾ ಕೊಡ್ತಾ ಇದೆ. ಸೊ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅಲ್ಲಿ ಕೂಡ ಕನ್ಫ್ಯೂಸ್ ಆಗಿದ್ರಿ. ಸೊ ನಿಮಗೆ ಬಿಟ್ರೆ ಗ್ರಾಮವನ್ನು ಈ ರೀತಿ ಸರ್ಕಾರದ ಏನ್ ಕೇಂದ್ರಗಳಿದಾವಲ್ಲ, ಸೊ ಒಂದು ಕೇಂದ್ರಗಳಲ್ಲಿನೇ ಬಿಡ್ತಾರೆ. ಸೊ ಅಲ್ಲಿನೇ ಹೋಗಿ ನೀವು ಮಾಡಿಸ್ಕೊಳ್ಬಹುದಾಗತ್ತೆ. ಮುಖ್ಯವಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆ ಮತ್ತೆ ನಿಮ್ಮ ಏನಾದ್ರೂ ಒಂದು ಗುರುತಿನ ಚೀಟಿಯನ್ನ ಕೇಳ್ತಾರೆ. ಬಹಳ ಆದ್ರೆ ನೀವು ನಮ್ಮ ನಾವು ಕರ್ನಾಟಕದಲ್ಲಿನೇ ನೀವು ನೆಲೆಸಿದ್ರ ಅನ್ನುವ ಹಾಗೆ ಒಂದು ಆ ವಿಳಾಸ ಪುರಾವೆಯನ್ನ ಕೇಳ್ತಾರೆ, ಮತ್ತೇನಿಲ್ಲ. ಸೊ ಅಷ್ಟೇ ನಿಮಗೆ ಕನ್ಫರ್ಮ್ ಆದ್ರೆ ಸರ್ಕಾರಕ್ಕೆ ಸಾಕು, ನಿಮಗೆ ಪಿಂಕ್ ಕಾರ್ಡ್ ಸಿಕ್ಕ ಹಾಗೆ. ಅಲ್ಲೇನ್ ಹೆಚ್ಚು ಡಾಕ್ಯುಮೆಂಟ್ಸ್ ಗಳನ್ನ ಕೇಳೋದಿಲ್ಲ ಆಲ್ಮೋಸ್ಟ್. ಸೊ ಅಷ್ಟು ಕೇಳ್ತಾರೆ. ನೀವು ಅಷ್ಟರೊಳಗೆ ನಿಮಗೆ ಪಿಂಕ್ ಕಾರ್ಡು ಪೋಸ್ಟ್ ಮುಖಾಂತರ ಬರ್ಬೋದು ಅಥವಾ ಒಂದು ನಾಲ್ಕು ದಿನಗಳಲ್ಲಿ ಅಲ್ಲೇನೆ ಮಾಡಿಸಿ ಕೊಡುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ನೋಡಿ, ನಮಗೆ ಇಷ್ಟು ಅಪ್ಡೇಟ್ಸ್ ಗಳನ್ನ ತಿಳಿಸ್ಕೊಡ್ಬೇಕಾಗಿತ್ತು, ಅರ್ಥ ಮಾಡಿ ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.